ಐ ರಿಲಿ ಲೈಕ್ ಟು ಥ್ಯಾಂಕ್ ನಮ್ಮ ಡಿರೆಕ್ಟರ್ ಶ್ರೀರಾಜ್ ಸರ್ ಆ್ಯಂಡ್ ಅಮ್ಮ ಪ್ರೊಡ್ಯೂಸರ್ ಮಾನ್ ಪುಷ್ಪ ಮಾನ್ಗೆ ಆಂಡ್ ಟು ಆಲ್ ಮೈ ಕೋಸ್ಟಾರ್ಸ್ ಈಗ ಯೂಶಲಿ ಡಿರೆಕ್ಟರ್ಸ್ ಎಲ್ಲ ಏನಾದ್ರೂ ಅಂದ್ರೆ ಕಥೆ ಹೇಳುವಾಗ ಅಥವಾ ಸಿನಿಮಾ ಶೂಟಿಂಗ್ ಮುಂಚೆ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ಹೇಳಿದಾಗ ಅದು ಸುಮ್ಮನೆ ಫಾಲ್ ಸೋಪ್ಸ್ ಕೊಟ್ಟಿದಾರ ಅನ್ನೋದು ನನ್ನ ಥಾಟ್ ಆಗಿತ್ತು ಬಟ್ ಶ್ರೀರಾಜ್ ಸರ್ ಏನು ಹೇಳಿದ್ರು ಅದಕ್ಕಿಂತ ಜಾಸ್ತಿ ತುಂಬಾ ಒಳ್ಳೆ ಔಟ್ಪುಟ್ಟೆ ಕೊಟ್ಟಿದ್ದಾರೆ అండ్ థ్యాంక్ యూ గోపాల్ సార్ ననకి కాంప్లిమెంట్ కొట్టే అండ్ ಪೃಥ್ವಿ ಸರ್ ಬಗ್ಗೆ ಹೇಳಬೇಕು ಅಂತಂದ್ರೆ ನಾನು ಅವ್ರಿಗೆ ತುಂಬ ಕ್ವೆಶನ್ಸ್ ಕೇಳ್ತಾ ಇದ್ದೆ ತುಂಬ ಡೌಟ್ಸ್ ಕೇಳ್ತಾ ಇದ್ದೆ ಸೆಟಲ್ಲಿ ಅಂದರೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ ಸೀನ್ಸ್ ಇದ್ದಾಗ ಏನು ಹಿಂಗೆ ಮಾಡೋದು ಏನು ಅನ್ನೋದನ್ನ ಬಿಟ್ಟರೆ ಬಟ್ ಇನ್ ಬಿಟ್ವೀನ್ ನನಗೆ ಒಂದಿಷ್ಟು ಡೌಟ್ಸ್ ಇರ್ತಾ ಇತ್ತು ಹಿಂಗೆ ಇದಕ್ಕೆ ಮುಂಚೆ ಸಿನಿಮಾ ಮಾಡಿದ್ದೀರಾ ಅದು ಹೇಗಿತ್ತು ಇದು ಹೇಗಿತ್ತು ಏನು ರೆಫರೆನ್ಸ್ ಅನ್ನೋದೆಲ್ಲ ಕೇಳಿ ಸ್ವಲ್ಪ ತಿಳ್ಕೊಂಡೆ ಆ್ಯಂಡ್ ಗೋಪಾಲ್ ಸರ್ ಬಂದಾಗ ಲೈಕ್ ಲಿಟ್ರಲಿ ಅವರಿಬ್ರು ಬಂದು ಡೈಲಿ ನಾನು ಆಶೀರ್ವಾದ ತೊಗೊಂಡೆ ಆ್ಯಕ್ಟ್ ಮಾಡ್ತಾ ಸೊ ಹಾಗಾಗಿ ಔಟ್ಪುಟ್ ಆ ಥರ ಬಂದಿದೆ ಅಂತ ಗುಡ್ ಸಪಾರ್ ನಿಜವಾಗ್ಲೂ ನಾನು ಅವ್ರ ಆಶೀರ್ವಾದ ತಗೊಂತೀನಿ ಇವಾಗ ಹೋಗ್ತಾ ಹಂಗೆ ತಗೊಂಡು ಹೋಗ್ತೀನಿ ಸೊ ದಟ್ ನನ್ನ ಫ್ಯೂಚರಿಗೆ ಹೆಲ್ಪ್ ಆಗುತ್ತೆ ಅಂಡ್ ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಿರಲಿಲ್ಲ ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಾದ ಮೇಲೆ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಾನು ನೋಡಿರೋ ಪುಷ್ಪಮ್ಮ ಶಿ ಇಸ್ ವೆರಿ ವೆರಿ ಸ್ವೀಟ್ ತುಂಬಾ ತುಂಬಾ ಪ್ರೀತಿ ಮಾಡ್ತಾರೆ ತುಂಬಾ ಕೇರ್ ಮಾಡ್ತಾರೆ ಎಲ್ರಿಗೂ ಏನಿದೆ ಅದನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ ಸೊ ಆಕ್ಚುಲಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅನ್ನೋದನ್ನ ನಾನು ಅವ್ರು ನೋಡಿ ಕಲ್ತಿದ್ದೀನಿ ಅಂಡ್ ಯಾ ನನಗೆ ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಡೈರೆಕ್ಟರ್ ಸರ್ಗೆ ಅಗೇನ್ ಅವರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಅವ್ರ ಆಪರ್ಚುನಿಟಿ ಕೊಟ್ಟಿಲ್ಲ ಆ ನ ನಾನು ಪ್ಲೇ ಮಾಡ್ತೀನಿ ಅಂತ ಅವ್ರಿಗೆ ಅನ್ಸಿಲ್ಲ ಅಂದಿದ್ರೆ ಪ್ರಾಬಬ್ಲಿ ಇವತ್ತು ಇಲ್ಲಿ ಆಗ್ತಿರ್ಲಿಲ್ಲ ಸೊ ಥ್ಯಾಂಕ್ಸ್ ಎಲ್ರಿಗೂ ಟು ದ ಎಂಟೈರ್ ಟೀಮ್ ಟೆಕ್ನಿಷಿಯನ್ಸ್ ಎಲ್ಲ ಟೆಕ್ನಿಕಲ್ ಟೀಮ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಈಗ ಮೊದಲನೇ ಸಿನಿಮಾ ಆಗಿರೋದ್ರಿಂದಾಗಿ ಎಲ್ಲಾ ಗೆ ಜನರಲ್ಲಿ ಆಸೆ ಏನಂದ್ರೆ ನಮ್ಮ ಗಿಂತ ಹೆಚ್ಚಾಗಿ ಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿ ಅಫ್ಕೋರ್ಸ್ ನಿಮ್ಮ ಕೆಲವೊಂದು ಡೈಲಾಗ್ ಇರಬಹುದು ನೀವು ಅಳುವಂತಹ ಸೀನ್ ಇರಬಹುದು ಇಟ್ಸ್ ಬ್ಯೂಟಿಫುಲ್ ಸೊ ನಿಮ್ಗೆ ಎಷ್ಟು ಗೆ ಅವಕಾಶ ಸಿಕ್ತು ಇಲ್ಲಿ ಅದೇ ಅದೊಂದು ಎಮೋಷನಲ್ ಸೀನ್ ಏನು ನೋಡಿದ್ದೀರಾ ಅದು ರಘು ಸರ್ ಹೇಳಿದಂತೆ ಡೈರೆಕ್ಟರ್ ಸರಿಗೆ ಅಂದರೆ ನಾನು ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ರೀತಿ ಬಂದಿದೆ ಅಂತ ನಿಜವಾಗ್ಲೂ ಅದು ಕೇಳಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅದು ಫಿಯರ್ ಇದ್ದೇ ಇತ್ತು ಅಂದರೆ ನನಗೆ ಹೆಂಗ್ ಮಾಡ್ತೀನೋ ಏನೋ ಅವರು ಎಕ್ಸ್ಪೆಕ್ಟ್ ಮಾಡಿರೋದನ್ನ ನಾನು ಕೊಡ್ಬಹುದಾ ಅನ್ನೋ ಒಂದು ಕನ್ಫ್ಯೂಷನ್ ಆಗಲಿ ಅಥವಾ ಭಯ ಆಗಲಿ ಖಂಡಿತ ಇತ್ತು ಬಟ್ ಅದೇ ಅಂದರೆ ಖಂಡಿತ ಗ್ಲಾಮರ್ ಬಗ್ಗೆ ಏನು ಹೇಳಿದ್ರಿ ನನಗೂ ಸ್ವಲ್ಪ ಬೇಜಾರಿದೆ ನನಗೆ ಸ್ವಲ್ಪ ಫಸ್ಟ್ ಲಾಂಚ್ ಒಂದ್ಸಲೆ ಸ್ವಲ್ಪ ಚೆನ್ನಾಗಿ ತೋರಿಸಬಹುದಾಗಿತ್ತು ಅನ್ನೋದು ನಾನು ಹೇಳಿಲ್ಲ ಅವತ್ತೆ ನೀವ್ ಶತ್ರು ಹಿಂಗ್ ಮಾಡಿದಾಗ ನಿಮ್ ಕಣ್ಣು ನೋಡಿ ಎಲ್ಲವಾಗ ಯಾರು ಇದರೋ ಇಲ್ಲೂ ರಾ ಆಗಿ ಥ್ಯಾಂಕ್ ಯು ಸೊ ಮಚ್ ಅದೇ ಆಡಿಯನ್ಸ್ ಅ ಕ್ಯಾರೆಕ್ಟರ್ ಇಷ್ಟ ಆದ್ರೆ ನನಗೆ ಅದಕ್ಕಿಂತ ಹೆಚ್ಚಿಗೆ ಬೇಡ ಅಂಡ್ ಅದ ಹೊರತುಪಡಿಸಿ ನನಗೂ ಒಂದು ಹುಡುಗಿಯಾಗಿ ಚೆನ್ನಾಗಿ ಕಾಣ್ಬೇಕು ಅನ್ನೋದು ಬಿಟ್ರೆ ಆಸ್ ಅನ್ ಆರ್ಟಿಸ್ಟ್ ಆ ಕ್ಯಾರೆಕ್ಟರ್ಗೆ ಹಿಂಗೆ ಬೇಕು ಅಂದ್ರೆ ನನಗೆ ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ ಹಾಗಾಗಿ ಒಪ್ಕೊಂಡು ಮಾಡಿದ್ದೀನಿ ಸರಿ ಹೈಸ್ಕೂಲ್ ಅಲ್ಲ ಆಕ್ಚುಲಿ ಇನ್ನ ಚಿಕ್ಕೋಳು ಅನ್ಸುತ್ತೆ ಏ ಖುಷಿ ಇದೆ ಅದ್ರ ಬಗ್ಗೆ ಅಂದ್ರೆ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡಾಗ್ಲೂ ಸರ್ ಹೇಳ್ತೀರ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡ್ರೆ ಸ್ಕೂಲ್ ತರನೇ ಕಾಣಿಸ್ತಾ ಇದ್ದಾರೆ ನೀವು ಅಂತ ಏನು ಟ್ರಾನ್ಸ್ಫಾರ್ಮೇಶನ್ ಟೈಮ್ ಸಾಕಬೇಕಾಗಿರ್ಲಿಲ್ಲ ಸರ್ ಅವೆ ಯೂನಿಫಾರ್ಮ್ ಹಾಕೊಂಡ್ರೆ ಸಾಕಾಯ್ತು ನಾನು ಆಗಸ್ಟ್ ಫಸ್ಟ್ ಕಾಯ್ತಾ ಇದ್ದೀನಿ ಯಾವಾಗ ಆಗತ್ತೆ ಅಂತ ಈಗಾಗ್ಲೇ ನಮ್ಮ ಸಿನಿಮಾದ ಟೀಸರ್ಗೆ ಹಾಗೂ ಮುಂಗಾರು ಮಳೆ ಸಾಂಗ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆಡಿಯನ್ಸ್ ಅಂದ್ರೆ ನನಗೆ ಪರ್ಸನಲಿ ತುಂಬಾ ಜನ ಹೇಳಿದ್ದಾರೆ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಮೇಕಿಂಗ್ ತುಂಬಾ ಚೆನ್ನಾಗಿದೆ ಇಟ್ಸ್ ವೆರಿ ಗುಡ್ ಅಂತ ಸೊ ಹೋಪ್ಫುಲಿ ಟ್ರೈಲರ್ ಎಲ್ರಿಗೂ ಇಷ್ಟ ಆಕ್ಚುಲಿ ನನಗಂತೂ ಟ್ರೈಲರ್ ನೋಡ್ಬೇಕಂದ್ರೆ ಗುಸ್ ಗುಬ್ಸ್ ಬಂತು ತುಂಬಾ ತುಂಬಾ ಚೆನ್ನಾಗಿದೆ ಸಿನಿಮಾನು ಹಾಗೆ ಎಲ್ರು ಇಷ್ಟ ಪಡ್ತಾರೆ ಅಂತ ಅನ್ಕೊಂಡಿದೀನಿ ಅದೇ ಸರ್ ಹೇಳ್ದಂಗೆ ಇವಾಗ ನಮ್ಮ ಅಪೋಸಿಟ್ ಕ್ಯಾರೆಕ್ಟರ್ ಹೇಗೆ ಅದ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ರೆ ನಮ್ಗೂ ಒಂದ್ ಸ್ವಲ್ಪ ಓಕೆ ನಾನು ಅದನ್ನ ರಿಯಾಕ್ಟ್ ಮಾಡ್ಬೇಕು ಅಥವಾ ಅದು ಅದೇ ರೀತಿ ಮಾಡ್ಬೇಕು ಅನ್ನೋದು ಬರುತ್ತೆ ಸೊ ಖಂಡಿತ ಫಸ್ಟ್ ಇನಿಷಿಯಲ್ ಅಲ್ಲಿ ಸಿಕ್ಕಪಟ್ಟೆ ಭಯ ಇತ್ತು ಇವ್ರ ಜೊತೆ ಮಾಡುವಾಗ ಕಾಂಬಿನೇಷನ್ ಪೃಥ್ವಿ ಸರ್ ಜೊತೆ ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ಇದ್ದಾಗ ತುಂಬಾ ಭಯ ಇತ್ತು ಹೇಗ್ ಮಾಡ್ತೀರೋ ಈ ಸಿನಿಮಾ ಫಸ್ಟ್ ಏನಾದ್ರೂ ಡಿಫ್ರೆನ್ಸ್ ಇರುತ್ತಾ ಅನ್ನೋ ತುಂಬಾ ಭಯ ಇತ್ತು ಬಟ್ ಹೋಗ್ತಾ ಹೋಗ್ತಾ ಇಬ್ರು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿದ್ರು ದಟ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಅದೇ ಆಶೀರ್ವಾದತೆ ಕೊಟ್ಟಿದ್ರಲ್ಲ ಹ್ಮ್ ಆಶೀರ್ವಾದ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕಾವ್ಯಶ್ರೀ ಅವರೇ ऑल ದ ವೆರಿ ಬೆಸ್ಟ್ मुदा कानू सुवी नीर अब वेरी वेरी इंपारटेंट थैंक यू थैंक यू सो मच कारिया थैंक यू